ಎತ್ತಿನ ಬಂಡಿ ಕತ್ತೆಗಳ ಜೊತೆ ಬಂದ ಪ್ರತಿಭಟನಾಕಾರರು. ರಾಜ್ಯದಲ್ಲಿ ರೈತರಿಗೆ ಯೂರಿಯಾ ಗೊಬ್ಬರ ಕೊರತೆ ವಿರೋಧಿಸಿ ಬಿಜೆಪಿ ರೈತ ಮೋರ್ಚಾದಿಂದ ಡಿಸಿ ಕಚೇರಿ ಎದುರು ಮಂಗಳವಾರ ಬೃಹತ್ ಪ್ರತಿಭಟನೆ ನಡೆಸಿತು.
ದಾಸ್ತಾನು ಮಾಡಿಕೊಳ್ಳಬೇಕು ಅನ್ನುವ ಒಂದು ಸಾಮಾನ್ಯ ಜ್ಞಾನ ನಮ್ಮ ಸರ್ಕಾರದ ಅಧಿಕಾರಿಗಳಿಗೆ, ಮಂತ್ರಿಗಳಿಗೆ ಇಲ್ಲದೆ ಇರೋದು.
ಏ ಹೊಡಿಲೇಬೇಕಲ್ಲ ಗುರು, ನಾನು ಡ್ಯೂಟಿನೇ ಅದಲ್ಲಪ್ಪ.
ಅವ್ರೇನು ಪುಕ್ಕಟೆ ಕೊಡೋದಿಲ್ಲ, ದುಡ್ಡಿಗೆ ಕೊಡುವಂತ ಒಂದು ವಸ್ತು ಅದು.
ಹ್ಞೂ,
ಅದನ್ನ ಸರಿಯಾದ ಟೈಮಿಗೆ ಕೊಡದೇ ಇದ್ರೆ ಅವರು ವರ್ಷದ ಗಂಜಿಯನ್ನು ಕಳ್ಕೊಳ್ಬೇಕಾಗ್ತದೆ, ವರ್ಷದ ಅನ್ನವನ್ನು ಕಳ್ಕೊಳ್ಬೇಕಾಗ್ತದೆ.
ಬಿ ಜೆ ಪಿಗೆ ಬಂದಿದ್ದೀವ, ರೆಕಾರ್ಡ್ ಬೇಕೇ ಬೇಕು. ಏನು ಮಾಡಿದ್ರಿ?
ಅಲ್ದೇನೆ ಈಗಾಗಲೇ ಬೇಸಾಯ ಮಾಡಿ ಬೀಜವನ್ನ ಬಿತ್ತಿ ಇವತ್ತು ಸಾಕಷ್ಟು ಖರ್ಚು ಮಾಡಿಕೊಂಡಿರ್ತಾರೆ.
ಭಾಗವಹಿಸಿದ್ರ ಇದ್ರ ಫೋಟೋ ತೋರ್ಸೋಕ್ಕಿಂತ ಹೆಚ್ಚಾಗಿ ಅದಕ್ಕೂ ಬೇಕಾಗಿದೆ.
ಇನ್ನೇನು ಫಲ ಕೈಗೆ ಬರ್ತದೆ ಅನ್ನೋ ಸಂದರ್ಭದಲ್ಲಿ ಗೊಬ್ಬರದ ಕೊರತೆಯನ್ನ ಉಂಟು ಮಾಡಿ ಇವತ್ತು ಇದು ತಮ್ಮ ಕೈಯಾರೆ ಮಾಡಿದಂತ ಒಂದು ಅವ್ಯವಸ್ಥೆ.
ಎಲ್ಲ ಕಾರ್ಯಕ್ರಮಗಳಲ್ಲೂ ಭಾಗವಹಿಸಿ.
ಯಾಕೆಂದ್ರೆ ಕೇಂದ್ರ ಸರ್ಕಾರ ಗೊಬ್ಬರವನ್ನು ಸಾಕಷ್ಟು ಕೊಟ್ಟಿದೆ, ಅದನ್ನ ಸರಿಯಾಗಿ ವಿತರಣೆ ಮಾಡದೇನೆ ಇವತ್ತು ಹೊರ ರಾಜ್ಯಗಳಿಗೆ ಕಳಿಸುವಂತ ಒಂದು ಪ್ರಯತ್ನವನ್ನು ಮಾಡಿ ಹೊರ ಹೊರ ಜಿಲ್ಲೆಗಳಿಗೆ ಇವತ್ತೇನಾಗಿದೆ, ಸಾಕಷ್ಟು ನೀರಾವರಿ ಇರುವಂತ ಗೊಬ್ಬರವೂ ಸಹ ಸಿಗ್ತಾ ಇಲ್ಲ. ಅದ್ರ
ಎತ್ತಿನ ಬಂಡಿ ಹಾಗೂ ಕತ್ತೆಗಳ ಮೂಲಕ ಡಿಸಿ ಕಚೇರಿಗೆ ಆಗಮಿಸಿದ ಪ್ರತಿಭಟನಾಕಾರರು ರಾಜ್ಯ ಸರ್ಕಾರದ ರೈತ ವಿರೋಧಿ ನೀತಿಗೆ ಧಿಕ್ಕಾರ ಹಾಕಿದ್ದಾರೆ. ಬಿಜೆಪಿ ರೈತ ಮೋರ್ಚಾ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಡಾಕ್ಟರ್ ನವೀನ್ ಪ್ರತಿಭಟನೆಯಲ್ಲಿ ಮಾತನಾಡಿ, ಗೊಬ್ಬರವನ್ನ ಕಾಳ ಸಂತೆಕೋರರಿಗೆ ಮಾರಾಟವಾಗುತ್ತಿರುವುದರಿಂದ ಅಭಾವ ಸೃಷ್ಟಿಯಾಗಿದೆ ಎಂದು ಕಿಡಿಕಾರಿದ್ದಾರೆ.